ಲಾರಿ ಮತ್ತು ಜೆ ಸಿ ಬಿ ಮಾಲೀಕರಿಂದ ಒಂದು ಸಭೆ ಸೇರಿದ್ದೀವಿ. ಸಭೆ ಉದ್ದೇಶ ಏನಪ್ಪ?
ದೇವನಹಳ್ಳಿ ಬೈಪಾಸ್ ರಸ್ತೆಯಲ್ಲಿರುವ ಶ್ರೀ ಭಯಾಣ ಗುಂಡ್ಲು ಚಿಕ್ಕ ಆಂಜನೇಯ ಸ್ವಾಮಿ ದೇವಾಲಯದ ಆವರಣದಲ್ಲಿ ದೇವನಹಳ್ಳಿ ತಾಲೂಕು ಲಾರಿ ಮತ್ತು ಜೆಸಿಬಿ ಮಾಲೀಕರ ಸಂಘದ ಒಕ್ಕೂಟದಿಂದ ನೂತನ ಪದಾಧಿಕಾರಿಗಳ ಮತ್ತು ದರ ನಿಗದಿ ಪೂರ್ವ ಸಭೆ ನಡೆಯಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಘದ ಅಧ್ಯಕ್ಷ ನಾಗರಾಜ್ ವಹಿಸಿದ್ರು. ನೂತನ ಪದಾಧಿಕಾರಿಗಳ ಆಯ್ಕೆ ನಂತರ ನೂತನ ಪ್ರಧಾನ ಕಾರ್ಯದರ್ಶಿ ರಾಮೇಗೌಡ ಮಾತನಾಡಿ, ಸಭೆಯಲ್ಲಿ ದರ ನಿಗದಿಗೆ ಸಂಬಂಧಿಸಿದಂತೆ ಚರ್ಚಿಸಿ ಒಮ್ಮತದ ತೀರ್ಮಾನ ಕೈಗೊಳ್ಳಲಾಗಿದೆ. ಹಲವು ವರ್ಷಗಳಿಂದ ದರ ನಿಗದಿಗೊಳಿಸಿಯೇ ಕಡಿಮೆ ಬೆಲೆಯಲ್ಲಿಯೇ ನಷ್ಟದಲ್ಲಿ ಮಾಡಿಕೊಂಡು ಬರಲಾಗುತ್ತಿದೆ. ಈ ಬಾರಿ ಸಂಘದ ತೀರ್ಮಾನದಂತೆ ದರವನ್ನು ನಿಗದಿಗೊಳಿಸಲಾಗಿದೆ. ಜೆಸಿಬಿ ಒಂದು ಗಂಟೆಗೆ ಸಾವಿರದ ನೂರು, ಲಾರಿ ದಿನದ ಬಾಡಿಗೆ ಆರು ಸಾವಿರದ ಐನೂರು, ಟ್ರ್ಯಾಕ್ಟರ್ ನಾಲ್ಕು ಸಾವಿರ ರು ಹೆಚ್ಚುವರಿ ಬಾಟ ನಿಗದಿಗೊಳಿಸಿ ಜನವರಿ ಮೂವತ್ತೊಂದರಂದು ಅಧಿಕೃತ ಕಾರ್ಯಕ್ರಮ ಮಾಡಲಾಗುತ್ತದೆ ಎಂದು ಹೇಳಿದರು.
ಲಾರಿ ಮತ್ತು ಜೆ ಸಿ ಬಿ ಮಾಲೀಕರಿಂದ ಒಂದು ಸಭೆ ಸೇರಿದ್ದೀವಿ. ಸಭೆ ಉದ್ದೇಶ ಏನಪ್ಪಾ ಅಂತಂದ್ರೆ, ಬಾಡಿಗೆಗಳು ಜಾಸ್ತಿ ಮಾಡಬೇಕಂತ. ಬಾಡಿಗೆ ಮಾಡೋ ಉದ್ದೇಶ ಬಂದು ಗಾಡಿ ರೇಟು, ಮೇಂಟೆನೆನ್ಸ್ ಜಾಸ್ತಿ ಮತ್ತು ಡ್ರೈವರ್ ಸಂಬಳ ಎಲ್ಲಾನು ಜಾಸ್ತಿ ಆಗಿರೋದ್ರಿಂದ ನಾವು ಕೆಲವಾರು ವರ್ಷಗಳಿಂದ ಬಾಡಿಗೆನೇ ಜಾಸ್ತಿ ಮಾಡಿದ್ವಿ. ಇದೇ ಬಾಡಿಗೆ ಓಡಿಸ್ಕೊಂಡ್ ಬರ್ತಾ ಇದೀವಿ. ಇವತ್ತು ನಮಗೆ ಜೆ ಸಿ ಬಿ ಟಿಪ್ಪರಿಂದ ಲಾಸ್ ಬರ್ತಾ ಇದೆ. ನಾವು ಯಾವುದೇ ಇದರಿಂದ ಸಂಪಾದನೆ ಮಾಡೋಕ್ಕಾಗ್ತಾ ಇಲ್ಲ. ಅದರಿಂದ ಎಲ್ಲರೂ ಸೇರಿ ಇನ್ನು ಪಕ್ಕ ತಾಲೂಕಲ್ಲಿ ಎಲ್ಲ ಇಂದನೂ ಬಾಡಿಗೆಗಳು ಜಾಸ್ತಿ ಮಾಡಿದ್ದಾರೆ. ಆಗ ನಾವು ಇವತ್ತೊಂದು ಸಭೆ ಸೇರಿದ್ದೀವಿ. ಇದೇ ತಿಂಗಳು ಮೂವತ್ತೊಂದನೇ ತಾರೀಕು ಒಂದು ಫೈನಲ್ ಮೀಟಿಂಗ್ ಮಾಡಿ, ಅವತ್ತು ಒಂದು ಗ್ರ್ಯಾಂಡ್ ಫಂಕ್ಷನ್ ಮಾಡಿ, ನಾವು ಹೊಸ ಬಾಡಿಗೆ ಒಂದು ಅನೌನ್ಸ್ಮೆಂಟ್ ಮಾಡಬೇಕು ಅಂತ ಇದ್ದೀವಿ. ಅದ್ರ ಪ್ರಕಾರ ಜೆ ಸಿ ಬಿ ಮಿನಿಮಮ್ ಮೂರು ಅವರ್ಗೆ ನಾಲ್ಕು ಸಾವಿರ, ಜೆ ಸಿ ಬಿ ಒಂದು ಅವರ್ಗೆ ಸಾವಿರದ ನೂರು ರೂಪಾಯಿ ಪ್ಲಸ್ ಬಾಟ, ಲಾರಿ ದಿನದ ಬಾಡಿಗೆ ಆರೂವರೆ ಸಾವಿರ ಪ್ಲಸ್ ಬಾಟ, ಟ್ರ್ಯಾಕ್ಟರ್ಗೆ ನಾಲ್ಕು ಸಾವಿರ ಪ್ಲಸ್ ಬಾಟ, ಜೆ ಸಿ ಬಿ ತಿಂಗಳ ಬಾಡಿಗೆ ಒಂದು ಲಕ್ಷ ಹತ್ತು ಸಾವಿರ ಪ್ಲಸ್ ಬಾಟ, ಲಾರಿ ತಿಂಗಳ ಬಾಡಿಗೆ ಒಂದು ಲಕ್ಷ ಅರವತ್ತು ಸಾವಿರ ಪ್ಲಸ್ ಬಾಟ. ಈ ಥರ ಎಲ್ಲರೂ ನಾವೆಲ್ಲ ಸೇರಿ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಮೂವತ್ತನೇ ತಾರೀಕು ಫಂಕ್ಷನ್ ಮಾಡಿ ಇದನ್ನೇ ಫೈನಲ್ ಮಾಡಬೇಕು ಅಂತ ಇದೀವಿ.
ಇದೇ ಸಂದರ್ಭದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ಸಭೆಯಲ್ಲಿ ಲಾರಿ ಮತ್ತು ಜೆಸಿಬಿ ಮಾಲೀಕರ ಸಂಘದ ಪದಾಧಿಕಾರಿಗಳು ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ಹೈದರ್ ಸಾಬ್, Royals Kannada, ದೇವನಹಳ್ಳಿ.